ಹಾಯ್ ಫ್ರೆಂಡ್ಸ್, ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ತುಂಬಾ ದಿನದಿಂದ ನನ್ ಮಗ ಲಯನ್ ಸಫಾರಿಗೆ ಹೋಗೋಣ ಅಂತ ತುಂಬಾ ಕಾಟ ಕೊಡ್ತಾ ಇದ್ದ. ಅದಕ್ಕೆ ನಾವಿವತ್ತು ಫ್ರೀ ಮಾಡ್ಕೊಂಡು ನಮ್ ಶಿವಮೊಗ್ಗದ tavarekoppa ದಲ್ಲಿರುವ ಲಯನ್ ಸಫಾರಿಗೆ ಹೋಗ್ ಬರೋಣ ಅಂತ ಹೊರಟ್ವಿ. ಒಳಗಡೆ ಎಂಟರ್ ಆಗ್ತಿದ್ದಂತೆನೆ ಕಾರ್ ಪಾರ್ಕಿಂಗ್ ಗೆ ಇಲ್ಲಿ ಟಿಕೆಟ್ ತಗೊಳ್ಬೇಕು. ಟಿಕೆಟ್ ತಗೊಂಡು ಕಾರ್ನ ಇಲ್ಲಿ ಪಾರ್ಕಿಂಗ್ ಮಾಡ್ಬೇಕು. ಸಂಡೇ ಫ್ರೀ ಇರುತ್ತಲ್ವಾ, ತುಂಬಾ ಜನ ಬರ್ತಾರೆ ಇಲ್ಲಿಗೆ ನೋಡೋಕೆ. ಅನಿಮಲ್ಸ್ ನೋಡೋಕೆ ಯಾರಿಗಿಷ್ಟ ಎಲ್ಲ ಹೇಳಿ? ನನ್ಗಂತೂ ಪ್ರಾಣಿ ಪಕ್ಷಿಗಳಂದ್ರೆ ತುಂಬಾನೇ ಇಷ್ಟ. ಇಲ್ಲಿಗೆ ಎಷ್ಟ್ ಸಲ ಬಂದಿದೀವೋ ನಮ್ಗೇನೆ ಗೊತ್ತಿಲ್ಲ, ತುಂಬಾ ಸಲ ಬಂದಿದೀವಿ ನಾವ್ ಇಲ್ಲಿಗೆ. ಬೇಜಾರಾದಾಗೆಲ್ಲ ಬರ್ತಾ ಇರ್ತೀವಿ ನಾವ್ ಇಲ್ಲಿಗೆ. ಸರಿ ಬನ್ನಿ, ಇವಾಗ ಒಳಗಡೆ ಏನೇನಿದೆ ನೋಡ್ಕೊಂಡ್ ಬರೋಣ. ಎಂಟ್ರಿ ನೋಡಿ ಹೀಗಿದೆ. ಆಲ್ರೆಡಿ ತುಂಬಾ ಜನ ಬಂದ್ಬಿಟ್ಟಿದ್ದಾರೆ. ರೈಟ್ ಸೈಡ್ ಮಕ್ಳಿಗೆಲ್ಲ ಆಟ ಆಡಕ್ಕೆ ಪಾರ್ಕ್ ಮಾಡಿದ್ದಾರೆ. ಸಫಾರಿ ಹೋಗೋ ಗಾಡಿಗಳು ನಿಂತಿದಾವೆ. ನಾವಿವತ್ತು ಸಫಾರಿಗೆ ಹೋಗ್ತಾ ಇಲ್ಲ, ಕೇಜ್ ನಲ್ಲಿರೋ ಪ್ರಾಣಿಗಳನ್ನ ಹಾಗೆ ನೋಡ್ಕೊಂಡ್ ಬರೋಣ ಅಂತ ಹೊರಟಿದೀವಿ. ಎಂಟ್ರಿ ನೋಡಿ, I love Shivamogga zoo ಅಂತ ಹಾಕಿದ್ದಾರೆ. ಚೆನ್ನಾಗಿದೆ ಇಲ್ಲಿ ಫೋಟೋ ತಗೊಳಕ್ಕೆ. ಹಾಗೆ ನಾನೊಂದ್ ಸ್ವಲ್ಪ ಫೋಟೋನ ಕ್ಲಿಕ್ ಮಾಡ್ಕೊಂಡು ಒಳಗಡೆ ಹೊರಟ್ವಿ, ನೋಡ್ಕೊಂಡ್ ಬರೋಣ ಅಂತ.
ಎಂಟ್ರಿಲಿ ಜಿಂಕೆ ಕೊಂಬುಗಳನ್ನ ಇಟ್ಟಿದ್ದಾರೆ ನೋಡಿ, ಎಷ್ಟೊಂದ್ ಕೊಂಬುಗಳನ್ನ ಕಲೆಕ್ಟ್ ಮಾಡಿ ಇಟ್ಟಿದಾರಂತ.
ನನ್ಗನ್ಸುತ್ತೆ ಇದು ಸತ್ತಿರೋ ಪ್ರಾಣಿಗಳದ್ದು ಕೊಂಬನ್ನ ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ ಅಂತ. ಇವಾಗ ಉಡಾನ ನೋಡ್ಕೊಂಡ್ ಬರೋಣ ಬನ್ನಿ. ಕಾಣಿಸ್ತಿಲ್ಲ ಎಲ್ಲೋ, ಮೋಸ್ಟ್ಲಿ ಒಳಗಡೆ ಹೋಗಿ ಮಲ್ಗಿದೆ ಅಂತ ಅನ್ಸುತ್ತೆ. ಬನ್ನಿ ನೆಕ್ಸ್ಟ್ ಹೆಬ್ಬಾವನ್ನ ನೋಡ್ಕೊಂಡ್ ಬರೋಣ. ಒಳಗಡೆ ಏನೋ ಕೆಲ್ಸ ಆಗ್ತಾ ಇದೆ ನೋಡಿ, ಇಲ್ಲಿ ಸೈಡ್ ಅಲ್ಲಿ ಮಲ್ಕೊಂಡಿದೆ ಹಾವು. ಬನ್ನಿ ನೆಕ್ಸ್ಟ್ ಹದ್ದನ್ನ ನೋಡ್ಕೊಂಡ್ ಬರೋಣ. ನೋಡಿ ಹೆಂಗ್ ಕುತ್ಕೊಂಡಿದೆ ಅಂತ. ಸುಮಾರಿದೆ ಒಳಗಡೆ, ಬಟ್ ಕರೆಕ್ಟ್ ಆಗಿ ಕಾಣಿಸ್ತಿಲ್ಲ ಗ್ಲಾಸ್ ಇರೋದ್ರಿಂದ. ಫ್ರೀ ಆಗಿ ಹಾಕೊಂಡಿರ್ಬೇಕಾದವು ಒಳಗಡೆ ಕೇಜ್ ನಲ್ಲಿ ಇದಾವೆ, ನೋಡೋಕೆ ಸ್ವಲ್ಪ ಬೇಜಾರಾಗುತ್ತೆ. ನೆಕ್ಸ್ಟ್ ಏನಿದಾವೆ ನೋಡ್ಕೊಂಡ್ ಬರೋಣ ಬನ್ನಿ. ಇವು ಒಂದಷ್ಟು ಪಕ್ಷಿಗಳಿದಾವೆ ಒಳಗಡೆ. ಒಳಗಡೆ ಸ್ವಲ್ಪ ಪರದೆ ತರ ಮಾಡಿದ್ದಾರೆ, ಹಾಗಾಗಿ ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ. ಗ್ಲಾಸ್ ಹಾಕಿರೋದ್ರಿಂದ ಫ್ರಂಟ್ ಅಲ್ಲಿರೋ ಮಾತ್ರ ಕಾಣಿಸ್ತವೆ, ಬ್ಯಾಕ್ ಸೈಡ್ ಇರೋ ನೀಟಾಗಿ ಕಾಣಿಸೋದಿಲ್ಲ. ಫೋನ್ ಅಲ್ಲಿ ನೋಡೋದ್ಕಿಂತ ಲೈವ್ ಆಗಿ ನೋಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಓಕೆ, ನೆಕ್ಸ್ಟ್ ಏನಿದೆ ಬನ್ನಿ ನೋಡೋಣ. ಇದ್ ನೋಡಿ, ತುಂಬಾ ಉದ್ದ ಗರಿ ಇರೋ ಪಕ್ಷಿ. ಇದ್ರ ನೇಮ್ ಏನಂತ ಗೊತ್ತಾಗಿಲ್ಲ ನನ್ಗೆ. ಅಲ್ಲಿ ಕಾಳುಗಳೆಲ್ಲ ತಿಂತಾ ಇದಾವೆ ನೋಡಿ ಅಲ್ಲಿ. ಬ್ಯಾಕ್ ಸೈಡ್ ನೋಡಿ, ಅಲ್ಲೂನು ಇದಾವೆ, ಬಟ್ ಕರೆಕ್ಟ್ ಆಗಿ ಕಾಣಿಸ್ತಿಲ್ಲ. ಮೊದ್ಲು ತುಂಬಾನೇ ಪಕ್ಷಿಗಳಿರ್ತಿದ್ವು, ಈಗ ಸ್ವಲ್ಪ ಕಡಿಮೆ ಆಗಿದೆ ಹೋಗ್ತಾ ಹೋಗ್. ನೋಡಿ ಹಿಂದೆ ಕಾಣಿಸ್ತಾ ಇದೆಯಲ್ಲ, ಅಲ್ಲೂ ಒಂದಿದೆ. ಫ್ರಂಟ್ ಬಂದ್ರೆ ಮಾತ್ರ ನೀಟಾಗಿ ನೋಡೋಕೆ ಕಾಣಿಸುತ್ತೆ. ಸಿಲ್ವರ್ ಪ್ರೆಸೆಂಟ್, ಬನ್ನಿ ಇದು ನೋಡೋಣ ಹೇಗಿದೆ ಅಂತ. ಕಾಳೆಲ್ಲ ಇಟ್ಟಿದ್ದಾರೆ ನೋಡಿ ತಿನ್ನೋಕೆ. ಕಾಳುಗಳು ತಿನ್ನಕ್ಕೆ ಅಳಿಲ್ಗಳು ಬಂದ್ ಕುತ್ಕೊಂಡಿದಾವೆ. ಆದ್ರೆ ಪಕ್ಷಿ ಅಲ್ಲಿ ಒಳಗಡೆ ಕುತ್ಕೊಂಡಿದ್ಯೋ ಗೊತ್ತಿಲ್ಲ, ಕಾಣಿಸ್ತಾ ಇಲ್ಲ. ಕೆಂಪು ಕಾಡ್ಕೋಳಿ, ಬನ್ನಿ ನೋಡ್ಕೊಂಡ್ ಬರೋಣ. ಇವೆಲ್ಲ ನಮ್ಮ ಊರ್ ಸೈಡು ಆರಾಮಾಗಿ ಕಾಡಲ್ಲೆಲ್ಲ ಇರ್ತಾವೆ, ಫ್ರೀ ಆಗಿ ಓಡಾಡ್ಕೊಂಡು. ಆದ್ರೆ ಕಾಡಲ್ಲಿರೋ ಪಕ್ಷಿಗಳಿಗೆ ಅವು ಫ್ರೀ ಆಗಿ ಇರೋದ್ರ ಜೊತೆಗೆ ಅವು ತಮ್ಮ ಊಟನ ತಾವೇ ಹುಡ್ಕೊಳ್ತಾವೆ. ಆದ್ರೆ ಇಲ್ಲಿರೋ ಪಕ್ಷಿಗಳಿಗೆ ಊಟ ಎಲ್ಲ ಕಾಲ್ ಬುಡಕ್ಕೆ ಬಂದ್ ಬೀಳುತ್ತೆ, ಆದ್ರೆ ಇವಕ್ಕೆ ಫ್ರೀಡಮ್ ಇಲ್ಲ. ಪಿಕಾಕ್ ನೋಡೋಣ ಬನ್ನಿ. ಇವು ಅಷ್ಟೇ, ಊರಲ್ಲಿ ಬೆಳಿಗ್ಗೆ ನಾಲ್ಕ್ ಗಂಟೆಗೆ ಕಾಡು ತೋಟಕ್ ಬಂದಿರ್ತವೆ. ಬೆಳಿಗ್ಗೆ ನಾಲ್ಕ್ ಗಂಟೆ ಅಷ್ಟೊತ್ತಿಗೆನೆ ಫುಲ್ ಕೂಗೋದ್ ಸೌಂಡ್ ಕೇಳಿಸ್ತಾ ಇರುತ್ತೆ ಇವುಗಳು. ಸಂಜೆ ತನಕನೂ ತೋಟದಲ್ಲಿ ಇರ್ತವೆ. ನಾನು ಊರಿಗೆ ಹೋದಾಗ ಒಂದ್ ಟೈಮ್ ತೋರಿಸ್ತೀನಿ ನಾನು ನಿಮ್ಗೆ.
ತೋಟದಲ್ಲಿ ಕಾಳು, ಹುಳ, ಆಮೇಲೆ ಹಾವು ಏನೇನ್ ಸಿಗುತ್ತೋ ಅವನ್ನೆಲ್ಲ ತಿಂತವೆ ಇವು. ನೋಡಿ, ಗಂಡ್ ನವಿಲಿಗೆ ಮಾತ್ರ ಉದ್ದ ಉದ್ದ ಗರಿ ಇರೋದು, ಹೆಣ್ ನವಿಲಿಗೆ ಅಷ್ಟೊಂದು ಉದ್ದ ಗರಿ ಇರೋದಿಲ್ಲ. ನಮ್ ರಾಷ್ಟ್ರ ಪಕ್ಷಿನ ನೋಡೋದೇ ಒಂದ್ ಚಂದ ಅಲ್ವಾ? ಊರಲ್ಲಿ ಭತ್ತದ ತೆನೆ ಬಂದಾಗಂತೂ ನವಿಲ್ ಫುಲ್ ಗದ್ದಲಿರ್ತಾವೆ, ಆ ತೆನೆನೆಲ್ಲ ಕಟ್ ಮಾಡ್ಕೊಂಡ್ ತಿನ್ಕೊಂಡ್ ಹೋಗೋಕೆ. ಮೈಸೂರ್ ಝೂನ ಕಂಪೇರ್ ಮಾಡಿದ್ರೆ ಶಿವಮೊಗ್ಗ Zoo ಅದ್ರದ್ದೊಂದ್ ಕಾಲ್ ಭಾಗ ಇರ್ಬೋದೇನೋ ಅಷ್ಟೇ. ಬನ್ನಿ ನೆಕ್ಸ್ಟ್ ಏನಿದೆ ನೋಡ್ಕೊಂಡ್ ಬರೋಣ. ಬಾತ್ಕೋಳಿಗಳು ತುಂಬಾ ಇದಾವ್ ನೋಡಿ, ನೀರಲ್ಲಿ ಜಾಡ್ಕೊಂಡು. ಓಕೆ, ಈಜಾಡೋಕೆ ಕೆರೆ ತರ ಮಾಡಿದ್ದಾರೆ, ಬಟ್ ನೀರ್ ಗಲೀಜಾಗಿದೆ, ಕ್ಲೀನ್ ಮಾಡ್ಸಿಲ್ಲ ಅವರು. ಹಾಕಿರೋ ಕಾಳು ತರಕಾರಿನೆಲ್ಲ ಇಲಿಗಳು ತಿಂತಾ ಇದಾವೆ. ಇದ್ ನೋಡಿ ವೈಟ್ ಪಿಕಾಕ್ ಅನ್ಸುತ್ತೆ, ಎಷ್ಟ್ ಚೆನ್ನಾಗಿದೆ ಅಲ್ವಾ? ಪಿಕಾಕ್ ಹೌದೋ ಅಲ್ವಾ ನನ್ಗೂ ಸರಿಯಾಗಿ ಗೊತ್ತಿಲ್ಲ ಆಕ್ಚುಲಿ, ಸುಮ್ನೆ ಇರಬಹುದು ಅಂತ ಹೇಳ್ದೆ, ಬಟ್ ಗರಿ ನೋಡಿದ್ರೆ ತುಂಬಾ ಏನು ಉದ್ದ ತರ ಕಾಣಿಸ್ತಾ ಇಲ್ಲ. ನೋಡಿ, ಅದಕ್ಕಿಟ್ಟಿರೋ ಫುಡ್ ಎಲ್ಲ ಬಂದ್ಬಿಟ್ಟು ಅಳಿಲ್ ತಿಂತಾ ಇದೆ. ರಾಬಿಟ್ಸ್ ನೋಡ್ಕೊಂಡ್ ಬರೋಣ ಬನ್ನಿ. ರಾಬಿಟ್ಸ್ ಅವರು ಫುಲ್ ಊಟ ತಿನ್ನೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಇನ್ನೊಂದ್ ರಾಬಿಟ್ಸ್ ಗೆ ಹೊಟ್ಟೆ ಫುಲ್ ಆಗಿದೆ ಅನ್ಸುತ್ತೆ, ಚೆನ್ನಾಗಿ ನಿದ್ದೆ ಮಾಡ್ತಾ ಇದೆ. ಇದ್ ನೋಡಿ ಇನ್ನೊಂದ್ ಕೇಜ್ ನಲ್ಲಿರೋ ಪಿಕಾಕ್ ಗಳು ಗ್ಲಾಸ್ ನ ಯಾರೋ ಒಡೆದಾಕ್ಬಿಟ್ಟಿದ್ದಾರೆ. ನೋಡಿ ಮುಂದೆ ಇರೋದು ಹೆಣ್ಣು ಪಿಕಾಕ್, ಇದು ಗರಿ ಇರೋದಿಲ್ಲ. ನೋಡಿ ಎಲ್ಲಾ ಪ್ರಾಣಿ ಪಕ್ಷಿಗಳಿಗೂ ಸೌಂದರ್ಯ ಅನ್ನೋದು ಹೆಣ್ಣಿಗೆ ಕೊಟ್ಟಿದ್ರೆ ಈ ಪಕ್ಷಿಗೆ ಗಂಡಿಗ್ ಕೊಟ್ಟಿದ್ದಾರೆ. ಅದ್ರ ಗರಿ, ಅದ್ರ ಮೈ ಬಣ್ಣ ಎಲ್ಲ ನೋಡಿದ್ರೆ ಎಂತವರಿಗೂ ಅಟ್ರಾಕ್ಟ್ ಆಗುತ್ತೆ. ಇದಕ್ಕಿಂತ ಸುಂದರವಾದ ಪಕ್ಷಿ ಯಾವ್ದು ಇಲ್ಲ ಅನ್ಸುತ್ತೆ ನನ್ ಪ್ರಕಾರ. ಇದು ಕಾಡಲ್ಲಿ ಫ್ರೀ ಆಗಿ ಓಡಾಡ್ಕೊಂಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅನ್ಸುತ್ತೆ. ನೋಡಿ ನಮ್ ರಾಷ್ಟ್ರ ಪಕ್ಷಿ ಹೇಗ್ ಓಡಾಡ್ತಿದೆ ಅಂತ ಆಚೆ ಈಚೆ. ಇಲ್ಲಿ ಯಾವ ಪ್ರಾಣಿ ಪಕ್ಷಿನಾದ್ರೂ ಸಾಕೋದಿದ್ರೆ ದತ್ತು ತಗೊಳ್ಬೋದು. ನೋಡೋಣ, ಮುಂದೆ ಏನಾದ್ರೂ ಒಂದೊಳ್ಳೆ ಅವಕಾಶ ಸಿಕ್ಕಿದ್ರೆ ಖಂಡಿತ ನಾನ್ ದತ್ತು ತಗೊಳ್ತೀನಿ. ನಿಮ್ಗೆ ಯಾರಿಗಾದ್ರೂ ಸಾಧ್ಯ ಇದ್ರೆ ಪ್ರಾಣಿ ಪಕ್ಷಿಗಳನ್ನ ದತ್ತು ತಗೊಳ್ಳಿ, ಅವಕ್ಕೊಂದ್ ಜೀವನ ಕೊಡಿ. ಆದ್ರೆ ನನ್ ಕಡೆಯಿಂದ ಒಂದ್ ರಿಕ್ವೆಸ್ಟ್ ಅಂತಂದ್ರೆ ಅವನ್ನ ಫ್ರೀ ಆಗ್ಬಿಡಿ, ಕೇಜ್ ನಲ್ಲಂತೂ ಇಟ್ಟು ಬೆಳೆಸ್ಬೇಡಿ, ಫ್ರೀ ಆಗ್ಬಿಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ಕಪ್ಪು ಹಂಸ ನೋಡ್ಕೊಂಡ್ ಬರೋಣ. ಓಡಾಡಿ ಓಡಾಡಿ ಕಾಲ್ ನೋವು ಸ್ಟಾರ್ಟ್ ಆಗಿದೆ. ಇನ್ನೊಂದ್ ಸ್ವಲ್ಪ ನೋಡ್ಕೊಂಡು ಮುಂದೆ ಎಲ್ಲಾದ್ರೂ ಸ್ವಲ್ಪ ಹೊತ್ತು ಕೂತ್ಕೊಂಡ್ ರೆಸ್ಟ್ ಮಾಡಿ ಹೋಗ್ಬೇಕಂತ ಇದ್ದೀನಿ. ಬನ್ನಿ ಬನ್ನಿ ಬೇಗ ಬೇಗ ನೋಡ್ಕೊಂಡ್ ಬರೋಣ. ಆಲ್ರೆಡಿ ಮಧ್ಯಾಹ್ನ ಆಗ್ಬಿಟ್ಟಿದೆ, ಜೋರಾಗಿ ಬಾಯಾರಿಕೆ ಬೇರೆ ಆಗ್ತಾ ಇದೆ, ಹಶು ಕೂಡ ಆಗ್ತಾ ಇದೆ. ಮುಂದೆ ಎಲ್ಲಾದ್ರೂ ನೀರ್ ಕುಡ್ಕೊಂಡ್ ಹೋಗ್ಬೇಕು ಸ್ವಲ್ಪ.
ಕಂದ ಏನ್ ನೋಡ್ತಿದ್ಯಾ? ಏನ್ ನೋಡ್ತಿದ್ಯಾ?
ಅದು
ಯಾವ್ದು?
ಡಕ್. ನವಿಲಲ್ಲ ಕಣೋ, ಡಕ್ ಕಣದು.
ನವಿಲು. ನವಿಲಲ್ಲ ಕಣೋ, ಇದೇನೆಲ್ಲ? ಇದು ಹಂಸ, ಕಪ್ಪು ಹಂಸ, ಕಪ್ಪು ಬಾತ್ಕೋಳಿ. ಹಾ,
ಬಾತುಕೋಳಿ ಬಾತುಕೋಳಿ ಬಾತುಕೋಳಿ.
ಹಂಗಂದ್ರೆ ಹಾ ಹೆಂಗ್ ಕೂಗ್ತಾ ಇದೆ ನೋಡು, ಸೌಂಡ್
ಕಾಕು ಕಾಕು ಕಿ ಕಾಕಿ ಕಾ.
ಹೊಯ್ ಅಂತಲ್ಲ. ಕೆಳಗಡೆ ಅಲ್ಲಿ ಎಷ್ಟಿದೆ ಬೇಡ? ವೈಟ್ ಎಷ್ಟು, ಬ್ಲ್ಯಾಕ್ ಎಷ್ಟು?
One, one, two, three, four.
Four.
One.
Black ಎಷ್ಟು, ವೈಟ್?
ನೋಡಿ, ಬ್ಲಾಕ್ ಅಂಡ್ ವೈಟ್ ಕಲರ್ ಬಾತುಕೋಳಿ ಎಷ್ಟ್ ಚೆನ್ನಾಗಿದೆ ಅಲ್ವಾ ನೋಡಕ್ಕೆ. ಬಾತುಕೋಳಿ, ಹಂಸ ಇವೆರಡು ಬೇರೆ ಬೇರೆನಾ ಅಥವಾ ಒಂದೇನಾ ಅಂತ ನನ್ಗಂತೂ ಗೊತ್ತಿಲ್ಲ. ನಿಮ್ಗೆ ಯಾರಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ನೋಡಿ, ಅವಕ್ಕೆ ಈಜಾಡೋಕೆ ಕೆರೆ ತರ ಮಾಡಿದ್ದಾರೆ. ಎಲ್ಲ ಹಂಸಗಳು ಕೆಳಗಡೆ ಈಜಾಡ್ತಿದಾವೆ, ಇದೊಂದ್ ಮಾತ್ರ ಮೇಲ್ಗಡೆ ಬಂದ್ ಕೂತ್ಕೊಂಡಿದೆ. ಇವಕ್ಕೆಲ್ಲ ಮನುಷ್ಯರನ್ನ ನೋಡಿ ನೋಡಿ ಅಭ್ಯಾಸ ಆಗ್ಬಿಟ್ಟಿದೆ, ಏನು ಹೆದರ್ಕೊಳ್ಳೋದಿಲ್ಲ. ಇದೇನಿದು ಏನು ಅಂತ ನನ್ಗೂ ಕರೆಕ್ಟ್ ಆಗಿ ಗೊತ್ತಾಗ್ತಾ ಇಲ್ಲ, ಮುಳ್ಳಂದಿ ಅಂತ ಅನ್ಸುತ್ತೆ. ಬನ್ನಿ ಬನ್ನಿ, ಇನ್ನು ಮುಂದಕ್ಕೆ ಹೋಗೋಣ, ಇನ್ನು ಏನೇನಿದೆ ಎಲ್ಲ ನೋಡ್ಕೊಂಡ್ ಬರೋಣ. ಆಕ್ಚುಲಿ ಸಫಾರಿ ಹೋದ್ರೇನೆ ಮಜಾ ಇರೋದು ನೋಡಕ್ಕೆ. ಇಲ್ಲೇನು ಸ್ವಲ್ಪ ಕೇಜ್ ನಲ್ಲಿ ಹಾಕಿಟ್ಟಿದ್ದಾರೆ, ಅಲ್ಲಿ ಫುಲ್ ಫ್ರೀ ಆಗಿ ಬಿಟ್ಟಿರ್ತಾರೆ ಕಾಡೊಳಗಡೆ. ನೀವು ಗುಂಪು ಗುಂಪಾಗಿ ನೋಡ್ಬೋದು ಅವುಗಳನ್ನೆಲ್ಲ, ಹಿಂಡ್ ಹಿಂಡಾಗಿರುತ್ತೆ. ನೆಕ್ಸ್ಟ್ ಟೈಮ್ ಸಫಾರಿ ಹೋಗಿ ವಿಡಿಯೋ ಮಾಡ್ಕೊಂಡ್ ಬರ್ತೀನಿ. ನನ್ಗಂತೂ ಈ ತರ ನೇಚರ್ ಅಲ್ಲಿ ಓಡಾಡಕ್ಕೆ ತುಂಬಾನೇ ಇಷ್ಟ. ಈ ತರ ಕಾಡು, ಮರ, ಪಕ್ಷಿಗಳ ಸೌಂಡು ಪೀಸ್ಫುಲ್ ಆಗಿರುತ್ತೆ. ನಮ್ಗೆ ಸ್ವಲ್ಪ ನೆಮ್ಮದಿ ಬೇಕಂದ್ರೆ ಇಂಥ ಜಾಗಕ್ಕೆಲ್ಲ ಒಂದ್ ವಿಸಿಟ್ ಕೊಡ್ಬೇಕು. ಕೆಲ್ಸ, ಟೆನ್ಷನ್, ಸ್ಟ್ರೆಸ್, ಬಿಸಿ ಲೈಫ್ ಅಲ್ಲಿ ಇಂಥ ಜಾಗಗಳಿಗೊಮ್ಮೆ ಭೇಟಿ ಕೊಟ್ರೆ ಮೈಂಡ್ ರಿಫ್ರೆಶ್ ಆಗುತ್ತೆ, ಮತ್ತೆ ನಿಮ್ಗೆ ಹೊಸದಾಗಿ ಒಂದ್ ಸ್ಟ್ರೆಂತ್ ಬರುತ್ತೆ ಕೆಲ್ಸ ಮಾಡೋಕೆ. ಹಾಗಾಗಿ ಆದಷ್ಟು ನೇಚರ್ ಜೊತೆ ಕಾಲ ಕಳೀರಿ ಅಂತ ಕೇಳ್ಕೊಳ್ತೀನಿ. ಬನ್ನಿ, ಅಲ್ಲಿ ಮೊಸಳೆಗಳಿದಾವಂತೆ, ನೋಡ್ಕೊಂಡ್ ಬರೋಣ. ಮೊಸಳೆಗಳಂತೂ ಬದುಕಿದವ ಸತ್ತೋಗಿದವ ಅನ್ಬೇಕು, ಹಾಗ್ ಮಲ್ಕೊಂಡಿರ್ತವೆ. ಸತ್ತೋಗಿದೆ ಅಂತ ಯಾರಾದ್ರೂ ಹತ್ರ ಹೋದ್ರೆ ಅವ್ರ ಕತೆ ಗೋವಿಂದ. ನೋಡಿ ಹೇಗ್ ಮಲಗಿದೆ ಅಂತ, ಒಂಚೂರು ಮೂಮೆಂಟ್ ಇಲ್ಲ, ಸತ್ತೋದ್ರಂಗೆ ಮಲ್ಕೊಂಡಿದೆ. ಇಲ್ಲಿ ನೋಡಿ ಎಷ್ಟು ಲಕ್ಕಿ ಈ ಕ್ರೊಕೊಡೈಲು. ನೋಡಿ ಚೆನ್ನಾಗಿ ಮೈ ಮೇಲೆ ನೀರ್ ಬಿಟ್ಟು ಸ್ನಾನ ಮಾಡಿಸ್ತಿದಾರೆ, ಎಷ್ಟ್ ಆರಾಮಾಗಿ ಮಲ್ಕೊಂಡಿದೆ.
ಉಂಡಾ?
ಮೂರು ಮೂರ್ ಮರಿ.
ನಾಲ್ಕು ಇಲ್ಲಿ ಅಲ್ಲೊಂದಿದೆ ನೋಡಿ, ನೀರೊಳಗೆ ಒಂದು ಮಲಗಿದೆ ಇಲ್ಲಿ ಮೇಲೆ ದಂಡೆ ಮೇಲೆ.
ಹಾ ಹಾ
ಎರಡು ನಾಲ್ಕು ಒಂದು ಐದು ಮರಿ, ಒಂದು ಎರಡು ಮೂರು ನಾಲ್ಕು ಐದು, ಐದು ಮರಿ. ಒಳಗೆ ಎಷ್ಟಿದಾವೆ ಗೊತ್ತಿಲ್ಲ.
ಅಲ್ಲೊಂದ್ ಮಲಗಿದೆಯಲ್ಲ, ಅದು ಅಮ್ಮನೇನೋ?
ಅಲ್ಲಿ ಎರಡಿದೆ ಒಳಗೆ, ನೀರೊಳಗೆ ಎರಡಿದೆ.
ಹ್ಮ್, ಅಲ್ಲ ದೊಡ್ಡದು ಇದೆಯಲ್ಲ ಒಂದು.
ದೊಡ್ಡ
ಯೂಟ್ಯೂಬರ್.
ಹೌದು ಹೌದು, ಸಣ್ಣದಾಗೆ ಅಷ್ಟೇ. ಹಾ, Shashirekha zero zero seven search ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ. ಹಾ, ಅದನ್ನು ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾ ಹೌದು. ಕಾಡು ಕುರಿ
ಕಾಡು ಕುದುರೆ ಹೋರಿ ಗಿತ್ತಾಡ
ಅಲ್ಲೊಂದಿದೆ,
ಎಲ್ಲಿದ್ದ ಮಗ್ನೆ?
ಅಲ್ಲಿ ಟು
ಟೂ ಟೂ ಮತ್ತೆ ಹಾ
ಮಾತ್ರ
ಟೂ ಮಾತ್ರ ತ್ರೀ.
ಕರೆಕ್ಟಾಗಿ ಕಾಣಿಸಲ್ಲ.
ಆ, ಅದೇ, ಅದೇ, ಅದೇ. ಎಲ್ಲ ತಿನ್ನು.
ನೋಡಿ, ಇದು ನೀಲ್ಗಾಯಿ ಅಂತೆ. ಬನ್ನಿ ನೋಡ್ಕೊಂಡ್ ಬರೋಣ. ಎಲ್ಲ ಹಿಂದಕ್ ಹೋಗಿ ಮಲ್ಕೊಂಡ್ಬಿಟ್ಟಿರ್ತವೆ, ಕರೆಕ್ಟ್ ಆಗಿ ಕಾಣಿಸೋದೇ ಇಲ್ಲ. ಅಂದ್ರೆ ಬರೀ ಕಣ್ಣಿಗೆ ಕಾಣಿಸುತ್ತೆ, ಬಟ್ ಫೋನ್ ಅಲ್ಲಿ ಕರೆಕ್ಟ್ ಆಗಿ ಕಾಣಿಸೋದಿಲ್ಲ.
ಸಫಾರಿಲ್ ಹೋದ್ರೆ ಅಲ್ಲಿ ಗುಂಪ್ ಗುಂಪಾಗಿ ಕಾಣಿಸುತ್ತೆ.
ನೋಡಿ, ಹಿಂದೆ ಹೋಗಿ ಮಲ್ಕೊಂಡಿದಾವೆ ಎಲ್ಲ. ಇವಕ್ಕೆ ಫುಡ್ ಎಲ್ಲ ಮಾರ್ನಿಂಗ್ ಕೊಡ್ತಾರೆ ಅಂತ ಅನ್ಸುತ್ತೆ. ಮಾರ್ನಿಂಗ್ ಫುಡ್ ಎಲ್ಲ ತಿನ್ಕೊಂಡ್ಬಿಟ್ಟು ಹೋಗಿ ಮಲ್ಗ್ಬಿಡ್ತವೆ.
ಅದ್ರ ಜೊತೆ ಜಿಂಕೆನಾ ಏನದ? ಏನೋ ಇದಾವಲ್ಲ. ಹಂದಿ ಜಿಂಕೆ. ಹಾ, ಹಂದಿ. ಆ
ನೋಡಿ ಕಡವೆ, ಇದ್ರ ಸ್ಪೆಷಲ್ ಏನ್ ಗೊತ್ತಾ? ನೀವ್ ಅಲ್ಲಿರೋ ಮರಗಳನ್ನೆಲ್ಲ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ ಇದ್ರ ಸ್ಪೆಷಲ್ ಏನಂತ. ನೋಡಿ, ಎಲ್ಲಾ ಮರಗಳ ಪ್ರೊಟೆಕ್ಷನ್ ಗೆ ಸುತ್ತ ಮರಗಳನ್ನ ಹಾಕಿ ಕಟ್ಟಿದ್ದಾರೆ. ಇದು ಮರಗಳ ತೆಪ್ಪೆನೆಲ್ಲ ತಿನ್ಬಿಡ್ತವೆ.
ಇದಾವಲ್ಲ, ಅಲ್ಲಿ ದೂರ ದೂರ ಇದಾವ್ ನೋಡು, ಝೂಮ್ ಹಾಕ್ಬೇಕು.
ಚಿಕ್ಕಿ ಚಿಕ್ಕ ದೂರ ಇದೆ.
ಎಲ್ ನೋಡ್ದೆ? ಎಲ್ಲ ಮಲ್ಗಿದಾವ್ ನೋಡು ದೂರದಲ್ಲಿ. ನರಿ ನರಿ ಅಂದ್ರೆ ಅದ್ ಮಾತಾಡಲ್ಲ. ನರಿ ಅಂದ್ರೆ ಮತ್ತೆ ಎಲ್ಲಿದೆ?
ಅಲ್ಲಿ ಹೋದ್ವು.
ಓ, ಅಲ್ಲಿ ಮೀಟಿಂಗ್ ಮಾಡ್ತಿದಾವಲ್ಲ ಗುಳ್ಳೆ ನರಿಗಳು. ಗುಳ್ಳೆ ನರಿಗಳು ಮೀಟಿಂಗ್ ಮಾಡ್ತಾ ಇದಾವೆ.
ಹೆಂಗ್ ಹೋಗೋದು ಮಗನ? ಅಂತ ಹೋಗೋದು.
ನೋಡಿ, ನರಿ ಮುಖ ನೋಡಿದ್ರೆ ಒಳ್ಳೇದಂತೆ, ಅಂದ್ರೆ ಲಕ್ ಅಂತ ಹೇಳ್ತಾರೆ. ಒಂದ್ಸಲ ಅದ್ರ ಮುಖನ ನೋಡ್ಕೊಂಬಿಡಿ. ನೋಡಿ, ಇಲ್ಲಿ ನಕ್ಷೆ ಹಾಕಿದ್ದಾರೆ. ಈ ನಕ್ಷೆ ಮುಖಾಂತರ ಎಲ್ಲಿಂದ ಎಲ್ಲಿ ಹೋಗಿ ಎಲ್ಲ ಕವರ್ ಮಾಡ್ಕೊಂಡ್ ಬರ್ಬೇಕು ಅಂತ ನೀಟಾಗಿ ಗೊತ್ತಾಗತ್ತೆ. ಇದೇನಿದು ಮುಸಿಯ, ಬನ್ನಿ ಮುಸಿಯ ನೋಡ್ಕೊಂಡ್ ಬರೋಣ. ಇದಕ್ಕಂತೂ ಆಟ ಆಡೋಕೆ ಏನೇನ್ ವ್ಯವಸ್ಥೆ ಮಾಡಿದಾರೆ ನೋಡಿ. ಜೋಕಾಲಿ, ಹಗ್ಗ ಏನೇನೋ ಮಾಡಿದ್ದಾರೆ. ಒಳ್ಳೆ ಆಟ ಆಡೋಕೆ ವ್ಯವಸ್ಥೆ ಮಾಡಿದ್ದಾರೆ ಇದಕ್ಕೆ. ನೋಡಿ, ಇಲ್ಲಿ ಎಷ್ಟು ಗ್ರೀನ್ ಆಗಿ ಇದೆ ಅಂತ. ಹುಲ್ಲೆಲ್ಲ ಚೆನ್ನಾಗ್ ಚಿಗುರಿದೆ. ಯಾಕಂದ್ರೆ ಇವು ಹುಲ್ ತಿನ್ನಲ್ವಲ್ಲ, ಇಲ್ದೇ ಇದ್ದಿದ್ರೆ ಇಲ್ಲಿ ಒಂದ್ ಸ್ವಲ್ಪನೂ ಹುಲ್ಲು ಇರ್ತಾ ಇರ್ಲಿಲ್ಲ. ನೋಡಿ, ಇದು ಕುತ್ಕೊಳಕ್ ಬೇರೆ ವ್ಯವಸ್ಥೆ ಚೆನ್ನಾಗಿದೆ. ಒಳ್ಳೆ ಆರಾಮ್ ಜೀವನ ಇವಕ್ಕೆಲ್ಲ, ಬಟ್ ಫ್ರೀ ಅಂತೂ ಇಲ್ಲ. ನೋಡಿ, ಇಷ್ಟಿಷ್ಟು ದೊಡ್ಡ ಪ್ಲೇಸ್ ಅಲ್ಲಿ ಇವುಗಳನ್ನೆಲ್ಲ ಹಾಕಿದ್ದಾರೆ. ಹಿಂದೆ ಮೆಸ್ಸು, ಮುಂದೆ ಗ್ಲಾಸ್ ಇಂದ ಕವರ್ ಮಾಡಿದ್ದಾರೆ ಫುಲ್ಲು. ಕತ್ತೆ ಕಿರುಬ ಎಲ್ಲಿದಾವ್ ನೋಡೋಣ. ಕಾಣಿಸ್ತಾನೆ ಇಲ್ಲ, ತಲೆ ಮಾತ್ರ ಕಾಣಿಸ್ತಿದೆ ನೋಡಿ ಬ್ಲಾಕ್ ಕಲರ್ ಅಲ್ಲಿ.
ಹಾ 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 C A T cat. ಹಾ ಹಾ.
ಅಪ್ಪ ಸಿನಿಮಾ ನೋಡ.
ಪಟ್ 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 ಪಟ್ಟೆ.
ಎಷ್ಟಿದಾವೆ? ಎರಡಾ?
ಎರಡಿದೆ. ಎರಡು. ನಿಂಗೆ ಎಷ್ಟು ಕಾಣ್ತಿದ್ಯಾ? ನಂಗೆ ಎರಡು ಕಾಣ್ತಿದೆ. ನೀನು ನನ್ಕಿಂತ ಹೈಟ್ ಅಲ್ಲಿ.
ಕರೆಕ್ಟ್ ಆಗಿ ಕಾಣಿಸ್ತಿಲ್ಲ.
ಬನ್ನಿ ಬಿಗ್ ಕ್ಯಾಟ್ ನೋಡ್ಕೊಂಡ್ ಬರೋಣ. ಲಾಸ್ಟ್ ಟೈಮ್ ಎರಡಿದ್ವು, ಇವಾಗ ಒಂದೇ ಆಗ್ಬಿಟ್ಟಿದೆ.
ಇದೆ.
ಜಾಸ್ತಿ ನೋಡ್ಬೇಕಂತಿದ್ರೆ ನೀವು ಸಫಾರಿಗೆ ಹೋಗ್ಬೇಕು. ನೋಡಿ, ಇದು ಹೆಣ್ ಹುಲಿ, ಇದ್ರ ಹೆಸರು ಪೂರ್ಣಿಮಾ ಅಂತೆ. ಬನ್ನಿ ಪೂರ್ಣಿಮಾನ ಮಾತಾಡ್ಸ್ಕೊಂಡ್ ಬರೋಣ ಹೇಗಿದ್ದಾಳೆ ಅಂತ. ಪೂರ್ಣಿಮಾ ವಾಚ್ಮ್ಯಾನ್ ಕರೆದ್ರೆ ಮಾತ್ರ ಬರ್ತಾಳೆ, ಅದು ಬೆಳಿಗ್ಗೆ ಆದ್ರೆ ಮಾತ್ರ, ಇವಾಗೆಲ್ಲ ಬರೋದೇ ಇಲ್ಲ. ನೋಡಿ ಒಬ್ಳೆ ಓಡಾಡ್ತಿದ್ದಾಳೆ ಅಲ್ಲಿ. ಬನ್ನಿ ಲಯನ್ನ ನೋಡ್ಕೊಂಡ್ ಬರೋಣ. ಇದು ಅಷ್ಟೇ, ಮುಂಚೆ ಜಾಸ್ತಿ ಇದ್ವು, ಇವಾಗ ಒಂದೇ ಒಂದಿದೆ.
ಅದ್ ಹೆಣ್ಣು, ಹೆಣ್ಣು ಸಿಂಹ ಇದು.
ಹಾ.
ಸಿಂಹ.
ಸಿಂಹಿಣಿ.
ಹಾ, ठीक है ठीक है ಕರೋ.
ಹೆಣ್ಣು ಸಿಂಹ.
ಅಮ್ಮ, ಅದನ್ ಕಡೆ ಒಂಚೂರು. ಪೂರ್ಣಿಮಾ.
ಹ್ಮ್, ಮಲ್ಕೊಂಡಿದೆ.
ಬನ್ನಿ ಕರಿ ಚಿರತೆ ಲೆಪರ್ಡ್ ನೋಡ್ಕೊಂಡ್ ಬರೋಣ. ಎಲ್ಲ ಹಿಂದಕ್ಕೆ ಹೋಗಿ ಮಲ್ಕೊಂಡ್ ಬಿಟ್ಟಿದಾವೆ, ಯಾರ್ದು ಡಿಸ್ಟರ್ಬೆನ್ಸ್ ಬೇಡ ಅಂತ. ಅವುಗಳಂತೂ ನಮ್ ಮನುಷ್ಯರಿಗೆ ಎಷ್ಟು ಬೈಕೊಳ್ತಾವೋ ಏನೋ, ಬಂದು ಬಂದು ಡಿಸ್ಟರ್ಬ್ ಮಾಡ್ತಾರೆ ಅಂತ. ಮೋಸ್ಟ್ಲಿ ಮಾತಾಡಕ್ ಬಂದಿದ್ರೆ ಬಂದು ಬೈದ್ ಹೋಗ್ತಿದ್ವು ಅನ್ಸುತ್ತೆ ನಮ್ಗೆಲ್ಲ. ನಿಮ್ಗೇನ್ ಮಾತಾಡಕ್ ಕೆಲ್ಸ ಇಲ್ವಾ, ಬಂದು ಬಂದು ಡಿಸ್ಟರ್ಬ್ ಮಾಡ್ತೀರಾ ಅಂತ. ನೋಡಿ ಅಲ್ಲಿ ಹಿಂದಕ್ ಮಲಗಿದಾವೆ. ನೋಡಿ ನಡ್ದು ನಡ್ದು ಕಾಲೆಲ್ಲ ಗುಳ್ಳೆ ಬಂದಿದಾವೆ, ಎರಡು ಕಾಲು ಸ್ಲಿಪ್ಪರ್ ಎಲ್ಲ ಒತ್ತಿ ಒತ್ತಿ. ಇಲ್ಲಿ ಫುಲ್ ಫ್ರೀ ಆಗಿ ಎಂಜಾಯ್ ಮಾಡ್ಕೊಂಡಿರೋದು ಅಂದ್ರೆ ಇವೇ ಅನ್ಸುತ್ತೆ. ಫುಲ್ ಮರದಿಂದ ಮರಕ್ ಹಾರಿ ಮಜಾ ಮಾಡ್ಕೊಂಡಿದಾವೆ. ಇಲ್ಲಿ ನಿಮ್ಗೆ ಏನೇ ಮಾಹಿತಿ ಬೇಕಾದ್ರೂ ಕೊಡ್ತಾರೆ. ಹಾಗೆ ಇಲ್ಲಿ ನಿಜವಾದ ಪ್ರಾಣಿಗಳ ಚರ್ಮ, ಕೊಂಬು, ಹಲ್ಲನ್ನೆಲ್ಲ ಸಂಗ್ರಹಣೆ ಮಾಡಿಟ್ಟಿದ್ದಾರೆ. ನೋಡಿ ನೋಡಿ ಎಲ್ಲಾ ತರ ಪ್ರಾಣಿಗಳನ್ನು ಇಟ್ಟಿದ್ದಾರೆ. ಇವೆಲ್ಲ ನಿಜವಾದಂತೆ.
Can I be your star tonight? You fill my soul with light the day we met. I don't wanna leave your side, no. Have me by your side when the sun sets. I hope you still want me. I Sail across the light beyond the sky. I'll be with you eternally. For your love, it keeps me, keeps me.
ನೋಡಿ, ಇದೇನಿದು ಆಸ್ಟ್ರಿಚ್ ಅನ್ಸುತ್ತೆ, ಸ್ವಲ್ಪ ಸಣ್ಣದು, ಬಟ್ ಒಂದೇ ಕಾಣಿಸ್ತಾ ಇದೆ. ಉಳಿದವು ಎಲ್ಲಿ ಒಳಗಡೆ ಕುತ್ಕೊಂಡಿದಾವೋ ಗೊತ್ತಿಲ್ಲ. ನೋಡಿ, ಇವುಗಳು ಕೂಡ ಆಸ್ಟ್ರಿಚ್ ತರಾನೇ ಇದಾವೆ. ಇವು ಮೋಸ್ಟ್ಲಿ ಎಮು ಅನ್ಸುತ್ತೆ. ನೋಡಿ, ಎಷ್ಟು ದೊಡ್ಡ ದೊಡ್ಡಕ್ಕಿದಾವೆ ಅಂತ, ಗುಂಪ್ ಗುಂಪಲ್ಲಿ ಇದಾವೆ. ನೋಡೋಕೆ ಇವು ಆಸ್ಟ್ರಿಚ್ ತರಾನೇ ಕಾಣಿಸ್ತವೆ. ನೋಡಿ, ಇವು ಆಸ್ಟ್ರಿಚ್ ಪಕ್ಷಿಗಳು, ಬಟ್ ಇವು ಕೂಡ ಅದೇ ತರಾನೇ ಇದಾವೆ. ಅವೆಲ್ಲವೂ ಒಂದೇ ತರಾನೇ ಇದಾವೆ, ಕತ್ತುದ್ದ. ಇವಾಗ ಪ್ರಾಣಿ ಪಕ್ಷಿಗಳನ್ನೆಲ್ಲ ನೋಡಿದ್ದಾಯ್ತು. ಏನಾದ್ರೂ ಸ್ವಲ್ಪ ತಿನ್ಕೊಂಡು ಆಟ ಆಡ್ಕೊಂಡು ಹೋಗ್ಬೇಕು. ನೋಡಿ, ಮಕ್ಳಿಗೆಲ್ಲ ಇಲ್ಲಿ ಆಟ ಆಡೋಕೆ ಪಾರ್ಕ್ ಮಾಡಿದ್ದಾರೆ.
Can I be your star tonight? You fill my soul with light the day we met. I don't wanna leave your side, no. Have me by your side when the sun sets. I hope you still want me. The seasons change.
We'll sail across the light beyond the sky. I'll be with you eternally. I'm an addict for your love, it keeps me high, keeps me high.
Okay, ಇವಾಗ ಎಲ್ಲ ನೋಡಿ ಆಟ ಆಡಿ ಎಲ್ಲ ಮುಗಿಸಿ ಮನೆ ಕಡೆ ಹೋಗ್ತಾ ಇದೀವಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಏನಾದ್ರೂ ಹೇಳೋದಿದ್ರೆ ಕಮೆಂಟ್ ಮಾಡಿ, ಚಾನೆಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ನಗ್ನಗ್ತಾ ಇರಿ. Take care, bye.